ಮೊದಲೇ ದಿನ ಒಂಬತ್ತನೇ ತಾರೀಕು ದಿವಸ ಏನ ಜ- ಈ ಪ್ರಸ್ತಾವನೆ ನಾನ ಮೊದಲು ಎತ್ತಿ ಇದೇನ ಮಾತಾಡಿದ ಬಳಿಕ ಸಿ ಎಂ ಭೇಟಿ ಆದ ಬಳಿಕ ಮಾತಾಡಿದ ನಂತರ ಸಿ ಎಂ ಮಾಡೋ ಮನಸ್ಥಿತಿ ಇದಾಗ ಇದ್ರು ಅವ್ರು. ಅವ್ರ ನನಗ ಮಾಡ್ತಾನ ಅನ್ನುವಂತ ಮಾತನ್ನು ಹೇಳಿದ್ರು. ಅದು ಎಲ್ಲರಿಗೆ ಪಬ್ಲಿಸಿಟಿ ಆದ ಬಳಿಕ ಅವ್ರ ಚಿಕ್ಕೋಡಿ ಕೂಡ ಗೋಕಾಕನು ಮಾಡ್ತಾರ ಅನ್ನೋದು ಆ ಮನಸ್ಥಿತಿದಾಗ ಇದ್ರು ಅವ್ರ. ಎರಡೂ ಮಾಡೋಣ ಅಂತ ಹೇಳಿ ಅದಕ್ಕ ಅಥಣಿಯವರು ಎದ್ದು ಬಿಟ್ರು ನಮ್ಗೆ ಅಥಣಿ ಬೇಕಂತ ಹೇಳಿ, ಬೈಲಹೊಂಗಲದವ್ರು ಎದ್ದು ಬಿಟ್ರು ನಮ್ಗೆ ಬೈಲಹೊಂಗಲ್ ಬೇಕಂತ ಹೇಳಿ, ಮುಂದ್ ಸವದತ್ತಿ ಅವ್ರು ನಮಗ ಗೋಕಾಕಾದ್ರ ನಾವು ಅದಕ್ಕೆ ನಮ್ಗೆ ಒಪ್ಪಿಗೆ ಇಲ್ಲ, ನಮ್ಮ ಧಾರವಾಡ ಸೇರ್ಸಿರತ್ ಅವ್ರ. ಹಿಂಗಾಗಿ ಪ್ರತಿಯೊಂದು ಕ್ಷೇತ್ರದವ್ರು ಎಲ್ಲರೂ ಬೇಡಿಕೆ ಇಟ್ಟ ಕೂಡಲೇ ಮುಖ್ಯಮಂತ್ರಿ ಅವರು ಇನ್ನ ಯಾರಿಗೆ ಕೆಟ್ಟಾಗೋದ ಘೋಷಣೆ ಮಾಡಿ ಮತ್ತೆ ಕೆಟ್ಟಾಗೋದಾಕೈತೆ ಅಂತ ಹೇಳಿ ಅವ್ರ ಘೋಷಣೆ ಮಾಡೋದನ್ನ ಕೈ ಬಿಟ್ಬಿಟ್ರು. ಅದಕ್ಕೆ ನಾ ಕಡೆಗೆ ನಿನ್ನಿನೂ ಕೂಡ ಅವ್ರ ಉತ್ತರ ಕೊಡದ್ನಾಗ ಎದ್ದು ನಿಂತು ಮತ್ತೆ ಮಾತಾಡಿ, ಸರ ಇರ್ಲಿ ಉಳ್ಕಿದ್ದು ಬಿಟ್ಟು ಬಿಡ್ರಿ, ಇದ ಹಿಂದ ತೊಂಬತ್ನಾಲ್ಕರ ಜೆ ಎಚ್ ಪಟೇಲ್ ಅವ್ರು ನಮ್ಮ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿದ್ದೈತಿ, ಅದ ಕಾರಣಾಂತರದಿಂದ ಹಂಗ ಮಾತಾದ ನೆನಗುದಿಗೆ ಬಿತ್ತ, ಅದು ಎಂ ಎಸ್ ಟ್ರಬಲ್ ಹಾಗೆ ಹಿಂಗ ಕೆಲವು ಮಂದಿ ಹೇಳೋಣ. ಅದಕ್ಕೆ ಈಗಲೇ ಯಾಕೋತ ನಮ್ಮದ ಚಿಕ್ಕೋಡಿ ಒಂದ್ರ ಘೋಷಣೆ ಮಾಡ್ರಿ, ನಿಮ್ ಹೆಸರು ಬರ್ತೈತಿ, ನೀವು ಇಲ್ಲಿ ಅಧಿವೇಶನ ನಡೆಸಿದ್ದಕ್ಕ ಸಾರ್ಥಕ ಆಕೈತಿ, ಮತ್ತೆ ನಿಮ್ಮದ ಹೆಸರು ಕಾಯಂ ಉಳಿತೈತಿ ಇನ್ ಮುಂದೆ ಅಂತೇಳಿ ಅದನ್ನು ನಾ ಬೇಡ್ಕೊಂಡು ವಿನಂತಿ ಮಾಡ್ಕರೆ ಅವ್ರೇನ್ ಕ್ಯಾರೆ ಅಂದಿಲ್ಲ, ಅದಕ್ಕೆ ಉತ್ತರನೂ ಬಿ ಕೊಡ್ಲಿಲ್ಲ. ಅದಕ್ಕೆ.